Akashvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ.
ಶ್ರೋತೃಗಳೇ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಿವಕುಮಾರ್ ಟಿ, ಸರ್ಕಾರಿ ayurveda ಆಸ್ಪತ್ರೆ ಹಿರಿಯೂರು. ಇಲ್ಲಿ ಆಯುಷ್ ತಜ್ಞ ವೈದ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಆರೋಗ್ಯ ಸುಸ್ಥಿರವಾಗಿರ್ಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣ ನಾವು ಸೇವಿಸುವಂತಹ ಆಹಾರ. ನಾವು ಸೇವಿಸುವ ಆಹಾರದಲ್ಲಿ ಪೂರಕವಾದ ಪೋಷಕಾಂಶಗಳಿದ್ದಲ್ಲಿ ದೇಹ ಸುಸ್ಥಿರವಾಗಿ ಯಾವುದೇ ಕಾಯಿಲೆ ಬರೋದಿಲ್ಲ. ಎಲ್ಲಾ ಅಂಗಾಂಶಗಳು ಸಶಕ್ತವಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸುತ್ತೆ. ಪ್ರತಿನಿತ್ಯ ಸೇವಿಸಬೇಕಾದ ಆಹಾರಗಳನ್ನ ನಿತ್ಯೋಪಸೇವಿ ದ್ರವ್ಯಗಳು ಅಂತ ಕರೆದಿದ್ದಾರೆ. ಅಂತಹ ಕೆಲವು ಆಹಾರ ಪದಾರ್ಥಗಳನ್ನ ಇಂದು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದು ನೆಲ್ಲಿಕಾಯಿ. ಇದನ್ನ ಆಯುರ್ವೇದದಲ್ಲಿ ಅಮಲಕ್ಕಿ ಅಂತ ಕರೀತಾರೆ. ಏಕೆಂದ್ರೆ ಇದು ವಿಟಮಿನ್ ಸಿ ಹಾಗೂ ಇತರೆ ಜೀವಸತ್ವಗಳ ಆಗರ. ದೇಹದ ಹೊರಭಾಗದಲ್ಲಿ ಗಾಯವಾದರೆ ಯಾವುದಾದ್ರೂ ಮುಲಾಮು ಹಚ್ಚಿ ನಾವು ಸರಿಪಡಿಸಬಹುದು. ಆದರೆ ದೇಹದ ಒಳಭಾಗದಲ್ಲಿ ಆಗುವಂತಹ ಗಾಯಗಳು ಮತ್ತು ಸವಕಳಿಗೆ ವಿಟಮಿನ್ ಸಿ ಅತ್ಯಂತ ಅವಶ್ಯಕ. ಪ್ರತಿನಿತ್ಯ ನೆಲ್ಲಿಕಾಯಿಯನ್ನ ಯಾವುದಾದ್ರೂ ಒಂದು ರೂಪದಲ್ಲಿ ಸೇವನೆ ಮಾಡುವಂತಹ ಒಂದು ಅಭ್ಯಾಸ ಇರಲಿ. ಹೆಸರು ಕಾಳು, ಇದನ್ನ ಆಯುರ್ವೇದದಲ್ಲಿ ಮುದ್ಗ ಅಂತ ಕರೀತಾರೆ. ಹೆಸರು ಕಾಳು ದೇಹಕ್ಕೆ ತಂಪು, ಪಚನಕ್ಕೆ ಸರಳ. ತೊಗರಿ ಬೇಳೆಯ ಬದಲಾಗಿ ನಾವು ನಮ್ಮ ಆಹಾರ ಪದಾರ್ಥದಲ್ಲಿ ಹೆಸರು ಕಾಳನ್ನು ಸೇರಿಸಿಕೊಂಡ್ರೆ ದೇಹದ ಉಷ್ಣಾಂಶ ಕಡಿಮೆ ಆಗುತ್ತೆ, ಸಂಪೂರ್ಣವಾಗಿ ಪಚನವಾಗಿ ಪೋಷಕಾಂಶಗಳು ದೇಹಕ್ಕೆ ಸೇರಲ್ಪಡುತ್ತವೆ. ಇನ್ನೊಂದು ನಿತ್ಯ ನಮ್ಮ ಆಹಾರದಲ್ಲಿ ಇರಬೇಕಾದ ಪದಾರ್ಥ ಅಂದ್ರೆ ಸೈಂಧವ ಲವಣ. ನಾವು ಬಹುತೇಕ ಅಯೋಡೈಸ್ಡ್ ಸಾಲ್ಟ್ ಅನ್ನು ಬಳಸ್ತೇವೆ. ಆದರೆ ಅದರ ಜೊತೆ ಜೊತೆಗೆ ಸೈಂಧವ ಲವಣ ಅಥವಾ ರಾಕ್ ಸಾಲ್ಟ್ ಎಂದು ಕರೆಯಲ್ಪಡುವಂತಹ ಸೈಂಧವ ಲವಣವನ್ನು ಬಳಸಿದ್ರೆ ಆರೋಗ್ಯಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ರಕ್ತದ ಒತ್ತಡ ಇರುವವರು ಸಹ ಅಲ್ಪ ಪ್ರಮಾಣದಲ್ಲಿ ಸೈಂಧವ ಲವಣವನ್ನು ಬಳಸಬಹುದು. ನಿತ್ಯ ಬಳಕೆಗೂ ಸೈಂಧವ ಲವಣ ಸೂಕ್ತ. ಇದು ನಮ್ಮ ದೇಹದ ಮಾಂಸಖಂಡಗಳಿಗೆ ಶಕ್ತಿ ನೀಡುತ್ತೆ ಮತ್ತು ಅವುಗಳ ಬಿಗಿತವನ್ನು ಕಡಿಮೆ ಮಾಡುತ್ತೆ. ನಾವು ಸೇವಿಸಿದ ಆಹಾರ ಪ್ರತಿ ಜೀವಕೋಶಗಳಿಗೆ ತಲುಪುವಂತೆ ಸೈಂಧವ ಲವಣ ಸಹಕರಿಸುತ್ತೆ. ರೋಗ ನಿರೋಧಕ ಶಕ್ತಿನೂ ಸಹ ಹೆಚ್ಚು ಮಾಡುತ್ತೆ. ದೇಹದ ನೀರಿನ ಅಂಶವನ್ನು ಸಮ ಪ್ರಮಾಣದಲ್ಲಿ ಇಡಲು ಸಹಕರಿಸುತ್ತೆ. ಆದ ಕಾರಣ ಸೈಂಧವ ಲವಣ ನಮ್ಮ ಆಹಾರದ ಒಂದು ಭಾಗವಾಗಿರಲಿ. ಇನ್ನೊಂದು ನಿತ್ಯ ಸೇವಿ ದ್ರವ್ಯ ಮಳೆ ನೀರು. ಮಳೆ ನೀರು ಭೂಮಿಗೆ ತಲುಪುವ ಮುನ್ನವೇ ಸಂಗ್ರಹಿಸುವುದು ಸೂಕ್ತ. ಮಳೆ ನೀರು ರಾಸಾಯನಿಕಗಳಿಂದ ಮುಕ್ತವಾಗಿದೆ ಮತ್ತು ಮಳೆ ನೀರು ದೇಹದೊಳಗಿನ ಎಲ್ಲಾ ಚಯಾಪಚಯ ಕ್ರಿಯೆಗಳಿಗೆ ಅತ್ಯಂತ ಸೂಕ್ತ. ದೇಹಕ್ಕೆ ಅವಶ್ಯಕವಾದ ಪೋಷಕಾಂಶಗಳು, ಮಿನರಲ್ಸ್ಗಳು ಮಳೆ ನೀರಿನಲ್ಲಿ ಯಥೇಚ್ಛವಾಗಿರುವ ಕಾರಣ ಎಲ್ಲರೂ ಮಳೆ ನೀರಿನ ಕೊಯ್ಲಿನ ಕಡೆ ಗಮನಹರಿಸಿ ಅದನ್ನೇ ಕುಡಿಯಲು ಬಳಸಿದಲ್ಲಿ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ. ಇನ್ನೊಂದು ನಿತ್ಯೋಪಸೇವಿ ದ್ರವ್ಯ ಅಂದ್ರೆ ಮೊಸರು. ನಾವು ಸೇವಿಸಿದ ಆಹಾರ ಸರಿಯಾಗಿ ಜೀರ್ಣವಾಗಬೇಕೆಂದ್ರೆ ಅದಕ್ಕೆ ಮುಖ್ಯ ಕಾರಣ ದೊಡ್ಡ ಕರುಳಿನಲ್ಲಿರುವ ದೇಹಕ್ಕೆ ಪೂರಕವಾಗಿ ಕೆಲಸ ಮಾಡುವಂತಹ ಬ್ಯಾಕ್ಟೀರಿಯಾಗಳು. ವೈದ್ಯಕೀಯ ಭಾಷೆಯಲ್ಲಿ ಇದನ್ನ ಬ್ಯಾಕ್ಟೀರಿಯಲ್ ಫ್ಲೋರಾ ಅಂತ ಕರಿತೇವೆ. ಬ್ಯಾಕ್ಟೀರಿಯಲ್ ಫ್ಲೋರಾ ಸರಿಯಾಗಿದ್ರೆ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ, ಹೊಟ್ಟೆ ಉಬ್ಬರಿಸಿದಂತಹ ಅನುಭವ ಆಗೋದಿಲ್ಲ, ಊಟವಾದ ತಕ್ಷಣ ಮಲವಿಸರ್ಜನೆ ಮಾಡಬೇಕೆನ್ನುವ ಲಕ್ಷಣಗಳು ಸಹ ನಿಯಂತ್ರಣಕ್ಕೆ ಬರುತ್ತವೆ. ಇಂತಹ ಬಹುಪಯೋಗಿ ಬ್ಯಾಕ್ಟೀರಿಯಲ್ ಫ್ಲೋರಾ ಸರಿಯಾಗಿ ಕೆಲಸ ನಿರ್ವಹಿಸಬೇಕೆಂದ್ರೆ ಮೊಸರು ಅತ್ಯಂತ ಅವಶ್ಯಕ. ಮೊಸರನ್ನ ರಾತ್ರಿ ವೇಳೆ ಯಾವುದೇ ಕಾರಣಕ್ಕೂ ಸೇವಿಸಬಾರದು ಹಾಗೂ ಮೊಸರು ತುಸುವೆ ಹುಳಿಯಾಗಿದ್ರೂ ಸಹ ಅದನ್ನ ಸೇವಿಸಬಾರದು. ಹುಳಿ ರಹಿತವಾದ ಮೊಸರನ್ನ ಬೆಳಗ್ಗೆ ಮತ್ತು ಮಧ್ಯಾಹ್ನದ ವೇಳೆಯಲ್ಲಿ ಆಹಾರದ ಅಂಗವಾಗಿ ನಿತ್ಯ ಸೇವಿಸಲೇಬೇಕು. ಇದರಿಂದ ಜೀರ್ಣಾಂಗ ವ್ಯೂಹ ಸದೃಢವಾಗಿರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ ಮತ್ತು ಸೇವಿಸಿದ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ಮೊಸರು ದೇಹಕ್ಕೂ ತಂಪು. ಬ್ಯಾಕ್ಟೀರಿಯಲ್ ಫ್ಲೋರಾವನ್ನು ಪೋಷಿಸುವಂತಹ ಇನ್ನೊಂದು ಅತ್ಯಮೂಲ್ಯ ಆಹಾರ ದ್ರವ್ಯ ಅಂದ್ರೆ ಜೇನುತುಪ್ಪ. ಪ್ರತಿನಿತ್ಯ ಎದ್ದ ತಕ್ಷಣ ತಣ್ಣೀರಿನೊಂದಿಗೆ ಒಂದು ಚಮಚ ಜೇನುತುಪ್ಪ ಸೇವಿಸುವಂತಹ ಅಭ್ಯಾಸ ಇದ್ರೆ ಜೀರ್ಣಾಂಗ ವ್ಯೂಹ ಸರಿಯಾಗಿ ಕೆಲಸ ಮಾಡುತ್ತೆ ಹಾಗೂ ತೂಕವನ್ನು ಸಹ ಸಮತೋಲನದಲ್ಲಿ ನಾವು ಇಡಬಹುದು. ಜೇನುತುಪ್ಪ ಸರಳವಾಗಿ ಜೀರ್ಣವಾಗುವ ಕಾರಣ ಮತ್ತು ಪೋಷಕಾಂಶಗಳು ಯಥೇಚ್ಛವಾಗಿ ಇರುವ ಕಾರಣ ಮಕ್ಕಳಿಗೆ ಮತ್ತು ಹಿರಿಯ ನಾಗರಿಕರಿಗೆ ಇದೊಂದು ಪರಿಪೂರ್ಣವಾದ ಆಹಾರ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಜೇನುತುಪ್ಪವನ್ನು ಯಾವುದೇ ಕಾರಣಕ್ಕೂ ಬಿಸಿ ಮಾಡಬಾರದು. ಆದ ಕಾರಣ ಬಿಸಿ ನೀರಿನಲ್ಲಿ ಅಥವಾ ಬಿಸಿ ಚಹಾದೊಂದಿಗೆ ಹಾಗೂ ಇನ್ನು ಯಾವುದೇ ಬಿಸಿ ಪಾನೀಯದೊಂದಿಗೆ ಜೇನುತುಪ್ಪವನ್ನು ಸೇರಿಸಿ ಯಾವುದೇ ಕಾರಣಕ್ಕೂ ಸೇವಿಸಬಾರದು. ಇದು ಆರೋಗ್ಯಕ್ಕೆ ಸೂಕ್ತ ಅಲ್ಲ. ಇನ್ನೊಂದು ನಿತ್ಯೋಪಸೇವಿ ದ್ರವ್ಯ ತುಪ್ಪ. ಪ್ರತಿನಿತ್ಯ ನಾವೆಲ್ಲರೂ ಒಂದು ಚಮಚದಷ್ಟು ಕನಿಷ್ಠ ತುಪ್ಪವನ್ನು ಸೇವಿಸಲೇಬೇಕು. ಏಕೆಂದರೆ ನಮ್ಮ ದೇಹದಲ್ಲಿ ನೀರನ್ನು ಬಿಟ್ಟರೆ ನಂತರದ ಹೆಚ್ಚಿನ ಅಂಶ ಜಿಡ್ಡಿನ ಅಂಶವೇ ಆಗಿದೆ. ಮೆದುಳು ಕೆಲಸ ನಿರ್ವಹಿಸಲು, ನರಗಳು ಸರಿಯಾಗಿ ಕೆಲಸ ಮಾಡಲು ಹಾಗೂ ಹಾರ್ಮೋನ್ಗಳ ಉತ್ಪತ್ತಿಗೆ, ಕೀಲುಗಳ ಚಲನೆಗೆ, ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಈ ತುಪ್ಪ ಅತ್ಯಂತ ಅವಶ್ಯಕ. ಮನೆಯಲ್ಲಿ ತಯಾರಿಸಿದಂಥ ತುಪ್ಪದಲ್ಲಿ ನಾವು ಅರಿಶಿಣ, ನುಗ್ಗೆಸೊಪ್ಪು, ಮೆಂತ್ಯೆ, ವೀಳ್ಯದೆಲೆ, ಔಷಧೀಯ ದ್ರವ್ಯಗಳನ್ನು ಸೇರಿಸಿ ತಯಾರಿಸುವ ಕಾರಣ ಈ ತುಪ್ಪ ದೇಹದಲ್ಲಿ ಕೊಲೆಸ್ಟ್ರಾಲ್ ಅನ್ನು ಹೆಚ್ಚು ಮಾಡೋದಿಲ್ಲ, ಬದಲಾಗಿ ದೇಹಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ. ಧನ್ಯವಾದಗಳು.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಡಾಕ್ಟರ್ ಶಿವಕುಮಾರ್ ಟಿ, ಆಯುಷ್ ತಜ್ಞ ವೈದ್ಯರು, ಸರ್ಕಾರಿ ayurveda ಆಸ್ಪತ್ರೆ, ಹಿರಿಯೂರು. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಈ ಕಾರ್ಯಕ್ರಮ akashvanibengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.